ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ನಿಮಗೆ ಅತಿ ಅದ್ಭುತವಾಗಿರ್ತಕ್ಕಂಥ ಒಂದು ವಿಚಾರ, ಬೇತಾಳನ ವಿಚಾರ. ಭೂತ ಬೇತಾಳ ಭೈರವ ಅಂತೇಳಿ ಕರಿತೀವಿ ನಾವು. ಅದ್ಭುತವಾಗಿರ್ತಕ್ಕಂಥ ಶಿವನ ಸಂಪೂರ್ಣ ಶಕ್ತಿಯನ್ನು ಹೊಂದಿರತಕ್ಕಂಥ ಒಂದು ದೇವರು ಬೇತಾಳ ದೇವರು. ಈ ಬೇತಾಳ ಎಂತಹ ಶಕ್ತಿ ಅಂತ ಹೇಳಿದ್ರೆ, ಶಿವನ ಒಂದು ಜಟೆಯನ್ನ ಇಂದ ಉತ್ಪತ್ತಿಯಾಗಿರ್ತಕ್ಕಂಥ ಒಂದು ದೇವತೆ ಬೇತಾಳ ದೈವ ಅಂತ ಹೇಳಿ ನಾವು ಕರಿತೀವಿ. ಅಂತಹ ಬೇತಾಳನನ್ನು ಯಾರು ಕರೆಕ್ಟಾಗಿ ಪೂಜೆ ಮಾಡ್ತಾರೋ ಅವರು ಅತಿ ಬೇಗ ಶ್ರೀಮಂತರಾಗ್ತಾರೆ, ಸರ್ವ ದುಃಖಗಳಿಂದ ವಿಮುಕ್ತಿಗೊಳ್ತಾರೆ, ಕೋರ್ಟ್ ಕಚೇರಿಗಳಲ್ಲಿ ಗೆಲುವು ಸಿಗತ್ತೆ, ಇನ್ನೊಂದು ಅಷ್ಟು ಅದ್ಭುತ ವಿಚಾರಗಳು ನಡೆಯುತ್ತೆ. ಅಂತಹ ಬೇತಾಳ ಸಿದ್ಧಿಯನ್ನು ಪಡ್ಕೊಂಡಿರ್ತಕ್ಕಂಥ ನಾವು ನಿಮ್ಮೆಲ್ಲರಿಗೂ ಕೂಡ ಅದ್ಭುತ ಒಂದು ವಿಚಾರವನ್ನು ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀವಿ. ಬೇತಾಳ ಯಾವ ಥರ ನಮಗೆ ಒಂದು ಸಿಕ್ಕದ ಮತ್ತು ಬೇತಾಳನ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿ ನಮಗೆ ಯಾವ ರೀತಿಯಲ್ಲಿ ಪ್ರಾಪ್ತಿ ಆಯಿತು ಅಂತಕ್ಕಂಥ ವಿಚಾರ. ಈಗ 12 ವರ್ಷಗಳ ಹಿಂದೆ ಬಹಳ ಮನಸ್ಸಿಗೆ ನಮಗೆ ನೋವಾಗಿತ್ತು ಕೆಲವು ಕಾರಣಗಳಿಂದ. ಅದರಲ್ಲಿ ಪರ್ಸ್ನಲ್ ವಿಚಾರಗಳು ಇದೆ, ಇನ್ನೂ ಒಂದಷ್ಟು ಹೊರಗಿನ ವಾತಾವರಣನೂ ಇದೆ. ಅದರೆಲ್ಲ ಸರಿ ನಮಗೆ ತುಂಬ ಬೇಜಾರಾಗಿರೋದ್ರಿಂದ ನಾವು ಹೀಗೆ ಒಂದು ಜಾಗಕ್ಕೆ ಹೋಗಿದ್ವಿ. ಹೋಗಿದ್ದಾಗ ನಮಗೆ ತುಂಬ ಕಷ್ಟ, ನೋವು, ಸಂಕಟ ಬಂದಾಗ ಏನು ಮಾಡ್ತಾಯಿದ್ವಿ ನಾವು, ದೇವಾಲಯಕ್ಕೆ ಯಾವ್ದಾದ್ರು ಒಂದು ಹಳೆಯ ದೇವಾಲಯಕ್ಕೆ ಹೋಗಿ ಅಲ್ಲಿ ಕೂತ್ಕೊಂಡು ತಿಂಗಳಾನುಗಟ್ಟಲೆ ಕಾಲ ಜಪವನ್ನು ಮಾಡ್ಕೊಂಡು ಇದ್ಬಿಡ್ಬೋದು. ಆ ಥರ ಒಂದು ಮನೋವೃತ್ತಿ ನಮ್ಮದು. ಹೀಗಿರಬೇಕಾದ್ರೆ ಒಂದಾನೊಂದು ದಿನ ಬಹಳ ಒಂದು ಸಂಕಟ ಆಗಿರೋದ್ರಿಂದ ಅತಿ ಪುರಾತನವಾಗಿರ್ತಕ್ಕಂಥ ಒಂದು ಜಾಗಕ್ಕೆ ಹೋಗಿದ್ವಿ. ಅಲ್ಲಿ ಒಂದು ಕಂಬದ ಮೇಲೆ ಒಂದು ಬೇತಾಳನ ಒಂದು ಚಿತ್ರ ಹಾಕಿದ್ರು. ಅದು ಶಿವನ ಒಂದು ದೇವಾಲಯ. ಇದು ಗೋವಾ ಪ್ರಾಂತ್ಯದಲ್ಲಿರ್ತಕ್ಕಂಥ ಒಂದು ದೇವಾಲಯ. ಈ ಬೇತಾಳನ ಚಿತ್ರವನ್ನು ನೋಡಿ ಇದರ ಒಂದು ವಿಶೇಷತೆಯನ್ನು ತಿಳ್ಕೋಬೇಕು ಅಂಥೇಳಿ ಆ ಬೇತಾಳನಿಗೆ ನಮಸ್ಕಾರವನ್ನು ಮಾಡಿ ಹಲವಾರು ಗ್ರಂಥಗಳನ್ನ ಹುಡುಕ್ತಾ ಇರಬೇಕಾದ್ರೆ ನಮಗೆ ಒಂದು ಅದ್ಭುತವಾಗಿರ್ತಕ್ಕಂಥ ಗ್ರಂಥ ಕೆಲವು ವರ್ಷಗಳ ನಂತರ ಸಿಕ್ತು. ಅಂದರೆ ಆ ಬೇತಾಳನ ದರ್ಶನ ಆದಮೇಲೆ 1-2 ವರ್ಷಗಳ ನಂತರ ಸಿಕ್ತು. ಸೊ ಆ ಒಂದು ಗ್ರಂಥದಲ್ಲಿ ಈ ಭೂತ ಬೇತಾಳನ ಒಂದು ಅದ್ಭುತ ಶಕ್ತಿ ಎಂಥದ್ದು, ಮನುಷ್ಯನಿಗೆ ವಿಶೇಷವಾಗಿ ಏನನ್ನ ಕೊಡುವಂತಹ ಶಕ್ತಿ ಬೇತಾಳನಿಗಿದೆ ಅಂತಕ್ಕಂಥದ್ದು ಆ ಒಂದು ಗ್ರಂಥದಲ್ಲಿ ಬರೆದಿತ್ತು. ಎಂತಹ ಅದ್ಭುತ ಶಕ್ತಿ ಅಂತ ಹೇಳಿದ್ರೆ ಈ ಬೇತಾಳ ತಂತ್ರ ಅಂತ ಬರುತ್ತೆ. ಬೇತಾಳ ತಂತ್ರವನ್ನು ಮಾಡಿದ್ರೆ ನಿಮ್ಮ ಶತ್ರುಗಳು ನೀವು ಮಾಡಿದ್ದ ದಿನದ ರಾತ್ರಿಯಲ್ಲೇ ನಿಮಗೆ ಕನ್ಸಲ್ ಬರ್ತಾರೆ. ಆ ಶತ್ರುಗಳಿಗೆ ಏನು ಮಾಡಬೇಕು ಅಂತಕ್ಕಂಥದ್ದನ್ನು ಬೇತಾಳನ ಹತ್ರ ಹೇಳಿದ್ರೆ ಸಾಕು, ಅದೆಲ್ಲವೂ ಕೂಡ ಕರೆಕ್ಟಾಗಿ ಬೇತಾಳನು ಅದನ್ನು ನೀವು ಏನು ಅಂದಿರ್ತೀರ, ಏನು ಸಂಕಲ್ಪ ಮಾಡಿರ್ತೀರ ಅದನ್ನು ಪೂರೈಸಿಕೊಡ್ತಾನೆ. ಇನ್ನು ಧನಕಾರಕ ಬೇತಾಳ, ನಿಮಗೆ ಎಷ್ಟೇ ದರಿದ್ರಾಗಿರಲಿ, ನೀವು ಸಾಲದಲ್ಲಿರಲಿ, ಏನೇ ಆಗಿರಲಿ, ಆ ಸಾಲದಿಂದ ವಿಮುಕ್ತಿಯನ್ನು ಮಾಡಿ ನಿಮ್ಮ ಜೀವನದಲ್ಲಿ ಅದೃಷ್ಟ ಐಶ್ವರ್ಯವನ್ನು ಕೊಡುವಂತಹ ಮಹಾಶಕ್ತಿ ಬೇತಾಳನಿಗಿದೆ. ಇಂತಹ ಅದ್ಭುತ ಶಕ್ತಿ ಹೊಂದಿರತಕ್ಕಂಥ ಭೂತ ಬೇತಾಳ ಹಲವಾರು ಜನ ಇದರ ಬಗ್ಗೆ ತಿಳ್ಕೊಂಡಿದ್ರು ಕೂಡ ಅಷ್ಟೊಂದು ಡೀಪಾಗಿ ತಿಳ್ಕೊಂಡಿರ್ತಕ್ಕಂಥದ್ದು ಆ ಬೇತಾಳನ ಸಾಧನೆ ಮಾಡಿರ್ತಕ್ಕಂಥವ್ರು ಯಾರೂ ಇಲ್ಲ. ನಾವು ಬೇತಾಳನ ಒಂದು ಸಾಧನೆಯಲ್ಲಿ ನಿರಂತರವಾಗಿ ಮುಳುಗಿ ಒಂದು ಸಿದ್ಧಿಯನ್ನು ಪಡ್ಕೊಂಡು ಆ ಸ್ವಾಮಿಯನ್ನು ಆರಾಧನೆ ಮಾಡ್ತಾ ವಿಶೇಷವಾಗಿರ್ತಕ್ಕಂಥ ಆ ಭೂತ ಬೇತಾಳನಿಂದ ಹಲವಾರು ಜನಗಳಿಗೆ ಅವರ ನಾನಾ ರೀತಿ ಕಷ್ಟಗಳಿಗೆ ಪರಿಹಾರವನ್ನು ಕೊಡ್ತಾ ಬಂದ್ವಿ. ವಿಚಿತ್ರ ವಿಚಿತ್ರವಾಗಿರ್ತಕ್ಕಂಥ ಸಮಸ್ಯೆಗಳಿಗೆ ಬೇತಾಳನಿಂದ ಪರಿಹಾರ ಸಿಕ್ತು. ಅಂತಹ ಅದ್ಭುತ ಶಕ್ತಿ ಇರುವಂತಹ ಬೇತಾಳನನ್ನು ವಿಶೇಷ ರೀತಿಯಲ್ಲಿ ಪೂಜೆ ಮಾಡುವ ಒಂದು ವಿಧಾನ ಇದೆ, ತಾಂತ್ರಿಕ ವಿಧಾನ. ಈ ಒಂದು ಅದ್ಭುತ ಶಕ್ತಿ ಮತ್ತು ಅದ್ಭುತ ಬೇತಾಳನ ತಂತ್ರವನ್ನು ನಮ್ಮಲ್ಲಿಗೆ ಬಂದವರಿಗೆ ಒಂದು ಕೆಲವರಿಗೆ ಮಾತ್ರ ಆ ತಂತ್ರವನ್ನು ಕೊಟ್ಟಿದ್ದೀವಿ. ಇನ್ನು ಅಷ್ಟು ಜನಗಳಿಗೆ ಆ ಬೇತಾಳನಿಂದ ಯಾವ ರೀತಿಯಲ್ಲಿ ಅನುಕೂಲ ಮಾಡಬೇಕೋ ಅದನ್ನು ನಾವು ಮಾಡಿಸಿದ್ದೀವಿ. ನಮ್ಮ ಶಿಷ್ಯಂದರಲ್ಲಿ ಕೆಲವರಿಗೆ ಮಾತ್ರ ಅದನ್ನು ಕೊಟ್ಟಿದ್ದೀವಿ, ಅವರು ಇನ್ನೂ ಕೂಡ ಮಾಡ್ತಾ ಇದ್ದಾರೆ. ಆದರೆ ನಮಗೆ ಬಹಳ ಬೇಗ ಈ ಒಂದು ಸಾಧನೆಯ ಸಿದ್ಧಿ ಒಂದು ಅನುಕೂಲ ಆಯಿತು. ಯಾಕಂತ ಹೇಳಿದರೆ ನಾವು ಯಕ್ಷಿಣಿ ದೇವಿ ಆರಾಧಕರಾದ್ದರಿಂದ ನಮಗೆ ಅನುಕೂಲ ಆಗಿದೆ. ಆ ದೇವಿಯ ಕೃಪೆ, ಯಕ್ಷಿಣಿಯ ಕೃಪೆ ನಮಗೆ ಬೇಗ ಈ ಸ್ವಾಮಿಯನ್ನು ಸೇರುವಂತೆ ಮಾಡಿದೆ. ಇಂತಹ ಅದ್ಭುತ ಶಕ್ತಿ ಇರತಕ್ಕಂಥ ಬೇತಾಳನನ್ನು ನೀವೆಲ್ಲರೂ ಕೂಡ ಆರಾಧನೆ ಮಾಡಬೇಕು. ನಾವು ಕೂಡ ಒಂದಷ್ಟು ಬೇಗ ನಮ್ಮ ಜೀವನದಲ್ಲಿ ಅಭಿವೃದ್ಧಿಯನ್ನು ಕಾಣಬೇಕು ಅಂತ ಹೇಳಿದ್ರೆ ನಾವು ಕೊಟ್ಟಿರ್ತಕ್ಕಂಥ ಒಂದು ಸಂಖ್ಯೆಯನ್ನು ಸಂಪರ್ಕ ಮಾಡಿ ನಮ್ಮಲ್ಲಿಗೆ ಬನ್ನಿ. ನಾವು ನಿಮಗೆ ಈ ಒಂದು ವಿಶೇಷವಾಗಿರ್ತಕ್ಕಂಥ ಸಿದ್ಧಿ ಸಾಧನೆಯನ್ನು ಕೊಡ್ತೀವಿ ಮತ್ತು ಬೇತಾಳನ ಈ ಒಂದು ತಂತ್ರವನ್ನು ಕೊಡ್ತೀವಿ. ಇದನ್ನು ನೀವು ಕರೆಕ್ಟಾಗಿ ತಗೊಂಡೋಗಿ ನಾನು ಹೇಳಿರ್ತಕ್ಕಂಥ ರೀತಿಯಲ್ಲಿ ನೀವು ಮಾಡಿದ್ದೇ ಆದರೆ ಜೀವನದಲ್ಲಿ ಕಷ್ಟ ಅನ್ನೋದೇ ನಿಮ್ಮ ಜೀವನದಲ್ಲಿ ಸುಳ್ಳಾಡಲ್ಲ. ಇನ್ನೂ ಒಂದಷ್ಟು ಒಂದು ಅನುಕೂಲ ಅನುಗ್ರಹ ಎಲ್ಲವೂ ಕೂಡ ಆ ಬೇತಾಳನ ದಯೆಯಿಂದ ನಿಮಗೆ ಸಿಗುತ್ತೆ, ಬರುತ್ತೆ. ಇನ್ನೂ ಒಂದಷ್ಟು ವಿಚಾರಗಳು ಬೇತಾಳ ಭೂತ ಬೇತಾಳನ ವಿಚಾರಗಳಿದೆ, ಅದನ್ನು ಮುಂದಿನ ಎಪಿಸೋಡಲ್ಲಿ ನಾನು ಹೇಳ್ತೀನಿ. ನಮಸ್ಕಾರ.